ಸರ್ಕಾರದಿಂದ ಯಾವುದನ್ನೂ ಉಚಿತವಾಗಿ ನೀಡಬಾರದು. ಏನೇ ನೀಡಿದರೂ ಅದಕ್ಕೆ ಹಣ ನಿಗದಿ ಮಾಡಬೇಕು. ಉಚಿತ ಎನ್ನುವುದು ಅಪಾಯಕಾರಿ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಳಿಯಾಳ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿಕೆ ನೀಡುವ ಮೂಲಕ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ವಿರುದ್ಧವೇ ಅಪಸ್ವರ ಮೂಡುವಂತಾಗಿದೆ.
ದಾಂಡೇಲಿಯಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಆರ್ ವಿ ದೇಶಪಾಂಡೆ ಅವರು, ಶಕ್ತಿ ಯೋಜನೆಯಿಂದ ಲಕ್ಷಾಂತರ ಮಹಿಳೆಯರು ಅದರ ಲಾಭ ಪಡೆದುಕೊಂಡಿದ್ದಾರೆ. ಮಹಿಳೆಯರಿಗೆ ಉಚಿತವಾಗಿ ಬಸ್ ಸೇವೆ ನೀಡಿದಂತೆ ಪುರುಷರಿಗೂ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಎಲ್ಲರಿಗೂ ಉಚಿತವಾಗಿ ನೀಡುತ್ತಾ ಹೋದರೆ ಸಾರಿಗೆ ಸಂಸ್ಥೆ ನಡೆಸುವುದು ಕಷ್ಟವಾಗಬಹುದು. ಉಚಿತ ಯೋಜನೆ ಅಪಾಯಕಾರಿಯಾಗಬಹುದು. ಉಚಿತ ಯೋಜನೆಗಳನ್ನು ಉಳ್ಳವರು ಬಳಸಬಾರದು ಎಂದರು.
ಐದು ಗ್ಯಾರಂಟಿ ಕೊಟ್ಬಿಟ್ರು. ಆ ಫ್ರೀ ಕೊಟ್ಟಂದ್ರೆ ಬಸ್ಸು ಫ್ರೀ ಯಾಕೆ ಮಾಡಬಾರ್ದಂತ ಕೇಳೋದು, ಅದು ಮಾಡ್ಲಿಕ್ಕೆ ಆಗುದಿಲ್ಲ. ಫ್ರೀ ವರ್ಡ್ ಎಲ್ಲ ನನ್ನ ಅಭಿಪ್ರಾಯ, ನನ್ನ ಪಕ್ಷ ಪರವಾಗಿ ಹೇಳ್ತಾರೆ, is very dangerous word. ಲೈಫಲ್ಲಿ ಫ್ರೀ ಏನೂ ಇರಬಾರ್ದು. ಯಾವುದೂ ಸರ್ವಿಸ್ ಆದರೆ you should pay for that. ಇಲ್ಲಾಂದ್ರೆ ಬಹಳ ಕಷ್ಟ. ಈಗ ನೋಡಿ, ಪ್ರತಿ ವರ್ಷ ನೂರಾರು ಹೊಸ ಬಸ್ ತರಬೇಕು, ರಿಕ್ರೂಟ್ಮೆಂಟ್ ಮಾಡಬೇಕು, ಡ್ರೈವರ್ಸು, ಕಂಡಕ್ಟರ್ಸು, ಅದರ ಸ್ಟಾಫು ಎಲ್ಲ ತರ್ತಾರೆ ಹಣ. ರೇಟ್ ಹೆಚ್ಚು ಮಾಡಿದ್ರೆ ಗಲಾಟೆ ಮಾಡ್ತಾರೆ. ಬಹಳ ಕಷ್ಟ ಇಂಥ ಇಲಾಖೆಗಳನ್ನು ನಡೆಸುವುದು, ಬ್ಯಾಲೆನ್ಸ್ ಮಾಡಿ. ಹಾಗೆ ನಾನು ಅಭಿನಂದಿಸ್ತೇನೆ, ಸಮತೋಲನ ಮಾಡಿ ಈ ಇಲಾಖೆಯನ್ನು ನಡೆಸ್ತಾ ಬಂದಿದ್ದಾರೆ. ಇವತ್ತು ನಾನು ಈ ಭಾಗದ ಈ ಶಾಸಕ ಆಗಿ ಈ ಭಾಗದ ಬಗ್ಗೆ ಏನಾರ ಹೇಳಿದಾದ್ರೆ ನಾಳೆ ಬಂದಾಗ ನೀವು ಹೇಳಬಾರ್ದು, ಸಾಹೇಬ್ ನೀವೇನು ಹೇಳೇ ಇಲ್ಲ. ನಾ ಹೇಳ್ಬೋದು, ಈಗಾಗಲೇ ರಾಮಲಿಂಗ ರೆಡ್ಡಿ ಕೂಡ ನಾನು ಹೇಳಿದ್ದೇನೆ, ಅವ್ರು ಪ್ರಯತ್ನ ಮಾಡಿ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಆದರೂ ದಾಂಡೇಲಿ ಜನರಿಗೆ ಗೊತ್ತಾಗ್ಬೇಕಲ್ಲ, ಅದು ಪತ್ರಿಕೆಯಲ್ಲಿ ಬರಬೇಕು, ವಾಸನೆ ಬರೀಬೇಕು ಆ ಪತ್ರಿಕೆಯಲ್ಲಿ.
ಆರ್ವಿಡಿಯವರ ಹೇಳಿಕೆ ಈಗ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದ್ದು, ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನೇ ಅಣಕಿಸಿದಂತಿತ್ತು. ಗ್ಯಾರಂಟಿ ಯೋಜನೆಗಳ ವಿರುದ್ಧ ನಿಧಾನವಾಗಿ ಕಾಂಗ್ರೆಸ್ನಲ್ಲೂ ಅಪಸ್ವರ ಮೂಡುವಂತಾಗಿದೆ. Canara plus news, Dandeli.